ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಒಂದು ತಟ್ಟೆ. ಇದನ್ನು ನೀರು ಬಸಿಯೋದಕ್ಕೋಸ್ಕರ ನಾನು ಇಟ್ಟಿದ್ದೇನೆ. ಅದರ ಮೇಲೆ ಒಂದು ಸ್ಟೀಲಿನ ಒಂದು ಸ್ಟ್ಯಾಂಡನ್ನು ಇಟ್ಟಿದ್ದೇನೆ. ಮಡಕೆಯನ್ನು ಸಹ ಇಡ್ತಾ ಇದ್ದೇನೆ. ಇದು ಹಳೆಯ ಮಡಕೆ. ಈ ಹಳೆ ಮಡಕೆಯಿಂದ ನಾವು ತಂಪಾದ ನೀರನ್ನು ಹೇಗೆ ಪಡೆಯೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೇನೆ. ನೋಡಿ, ಇದು ಸುಮಾರು ಆರು ವರ್ಷದ ಹಳೆಯ ಮಡಕೆ. ನಾನು ಚೆನ್ನಾಗಿ ತೊಳೆದಿಟ್ಟು ಇದಕ್ಕೆ ನೀರನ್ನು ತುಂಬಿಸ್ತಾ ಇದ್ದೇನೆ. ನೀವು ನೀರನ್ನು ತುಂಬ ತುಂಬಿಕೊಳ್ಳಿ. ಆ ತುಂಬಿದ ನಂತರ ನಾವು ಒಂದು ದಪ್ಪನಾದ ಟವೆಲನ್ನು ಅಥವಾ ಬಟ್ಟೆಯನ್ನು ತೊಗೊಂಬಿಟ್ಟು ನೀರಲ್ಲಿ ಅದ್ದಿ ಸ್ವಲ್ಪ ಪ್ರಮಾಣದ ನೀರನ್ನು ಉಳಿಸ್ಕೋಬೇಕು. ಬಟ್ಟೆಯಲ್ಲಿ ಉಳಿಸ್ಕೊಂಡು ಈ ಮಡಕೆಯ ಸುತ್ತಲೂ ಬರುವಂತೆ ಅದನ್ನು ಸುತ್ಕೋಬೇಕು. ನಾನೀಗ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ತುಂಬ ಹಳೆಯ ಮಡಿಕೆಗಳಿದ್ದಾಗ ನಾವು ಈ ಥರ ಅದನ್ನು ಉಪಯೋಗಿಸ್ಕೊಳ್ಬೇಕು. ನೋಡಿ, ನೀರನ್ನು ಅದ್ದಿ ಸ್ವಲ್ಪ ಪ್ರಮಾಣ ಹಿಂಡಿ ನಾನು ಈ ಬಟ್ಟೆನ ಸುತ್ತಕೊಳ್ತಾ ಇದ್ದೇನೆ. ಹೀಗೆ ಕಂಠದ ಸುತ್ತ ನಾವು ಸುತ್ತೋದ್ರಿಂದ ಮಡಕೆಯ ಹೊರಭಾಗ ತಂಪಾಗುತ್ತೆ. ಇದು ಒಣಗಿದ್ರೆ ಮತ್ತೆ ಮತ್ತೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಚುಮಕಿಸ್ಕೊಳ್ಬಹುದು ಅಥವಾ ಒಂದು ಲೋಟದಲ್ಲಿ ತಗೊಂಡು ಸುತ್ತಲೂ ಹಾಕ್ಬೋದು. ಅದರ ಹೆಚ್ಚಾದ ನೀರು ತಟ್ಟೆ ಒಳಗಡೆ ಹೋಗುತ್ತೆ. ಆ ತಟ್ಟೆ ತುಂಬಿದ ಮೇಲೆ ನಾವು ಅದನ್ನು ಬದಲಾಯಿಸ್ಕೊಳ್ಬೋದು. ಹೊರಗಡೆ ಚೆಲ್ಲಿ ಮತ್ತೆ ಅದನ್ನು ಹಾಕ್ಕೋಬೋದು. ಬೇಸಿಗೆಯ ಕಾಲದಲ್ಲಿ ತಣ್ಣನೆಯ ನೀರು ಬೇಕು ಅಂದಾಗ ನಾವು ಹೊಸ ಮಡಿಕೆಯನ್ನೇ ತಗೊಳ್ಬೇಕು ಅಂತ ಏನಿಲ್ಲ. ಐದು ಆರು ವರ್ಷದ ಹಳೆಯ ಮಡಿಕೆಗಳನ್ನು ಸಹ ನಾವು ಬಳಸ್ಕೊಳ್ಬಹುದು. ತಣ್ಣಗೆ ಇಟ್ಕೋಬೋದು. ಹೊಸ ಮಡಿಕೆಯ ನೀರಿನ ಹಾಗೆ ಇದು ಸಹ ಇರುತ್ತೆ. ನೀವು ಒಮ್ಮೆ ಪ್ರಯತ್ನ ಪಡಿ, ತಂಪಾದ ನೀರನ್ನು ಬಳಸ್ಕೊಳ್ಳಿ. ನಮಸ್ಕಾರ.